ಕ್ಯಾನ್ಸರು ಹೇಗಾಗತ್ತಂದ್ರೆ ವೆರಿ ವೆರಿ ಸಿಂಪಲ್. ನಮಗೆ ಸೆಲ್ಸ್ ಇದೆ, body is made of of cells. ಈ ಜೀವಾಣುಗಳು, ಜೀವಕೋಶಗಳು ಏನಿದೆಯಲ್ಲ, ಅದು ಔಟ್ ಆಫ್ our control ಹೋಗ್ಬಿಡುತ್ತೆ, ಬೆಳೆಯಕ್ಕೆ ಶುರು ಮಾಡ್ಬಿಡುತ್ತೆ, ಎರಾಬಿರಿ ಬೆಳೆಯಕ್ಕೆ ಶುರು ಮಾಡ್ಬಿಡುತ್ತೆ. ಅದೇ ಕ್ಯಾನ್ಸರ್. ಪ್ರತಿಯೊಂದು ಸೆಲ್ ಗ್ರೂಪ್ ಏನಿದೆ ಅದು ಅನ್ಕಂಟ್ರೋಲ್ಡ್ ಗ್ರೋತ್ ಆಗಕ್ಕೆ ಶುರು ಮಾಡ್ಬಿಟ್ರೆ ಅದನ್ನೇ ಕ್ಯಾನ್ಸರ್ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಕ್ಯಾನ್ಸರ್ ಬಾಡಿ ಯಾವ ಪಾರ್ಟಿಗೆ ಬೇಕಾದ್ರೂ ಬರ್ಬೋದು. ಈಗ ಸುಮಾರು ಜನ ಹೇಳ್ತಾರೆ, ಅಯ್ಯೋ ಕಿಡ್ನಿಗೂ ಕ್ಯಾನ್ಸರ್ ಆಗುತ್ತಾ ನಮ್ಗೆ ಗೊತ್ತೇ ಇರಲಿಲ್ಲ, ಅಥವಾ ಟೆಸ್ಟಿಸ್ಗೂ ಕ್ಯಾನ್ಸರ್ ಆಗುತ್ತಾ ಗೊತ್ತೇ ಇರಲಿಲ್ಲ, ಅಥವಾ ಕಿವಿ ಮೇಲೂ ಆಗುತ್ತಾ ಕ್ಯಾನ್ಸರ್ ಅಂತ ಗೊತ್ತ, ನಾಲ್ಗೆಗೂ ಆಗುತ್ತಾ ಅಂತ ಗೊತ್ತಿರ್ಲಿಲ್ಲ ಅಂತ ಆ ರೀತಿ ಹೇಳ್ತಾರೆ. ಯಾವ ಭಾಗಕ್ಕೂ ಬೇಕಾದ್ರೂ, ದೇಹದ ಯಾವ ಅಂಗಾಂಗಕ್ಕೆ ಬೇಕಾದ್ರೂ ಕ್ಯಾನ್ಸರ್ ಆಗ್ಬೋದು. ಅಲ್ಲಿರೋ ಸೆಲ್ಲು ಯೂಶಲಿ ಏನಿರುತ್ತೆ, ಬಾಡಿ ಯಾವಾಗ್ಲೂ ಕಂಟ್ರೋಲ್ಡ್ ಇರುತ್ತೆ, ಒಂದು ಸಿಸ್ಟಮ್ ಇರುತ್ತೆ ಬಾಡಿನಲ್ಲಿ. ಯಾವುದೇ ಸೆಲ್ಲು ಅಬ್ನಾರ್ಮಲ್ ಫಂಕ್ಷನ್ ಮಾಡ್ತಿದ್ರೆ ಅದನ್ನ ನಮ್ದು ಇನ್ನೊಂದು ಸೆಲ್ಲು ಅದನ್ನ ಕಿಲ್ ಮಾಡುತ್ತೆ. ಅಪೋಪ್ಟೋಸಿಸ್ ಅಂತ ಬಾಡಿ ಕಂಟ್ರೋಲ್ ಅಲ್ಲಿ ಇರುತ್ತೆ ಯಾವಾಗ್ಲೂ. ನಮ್ಮ ಇಮ್ಯುನಿಟಿ ಹಾಗೆ ಬಿಲ್ಡಪ್ ಆಗಿರೋದು. ಈಗ ಅದಕ್ಕೇನೆ ಹೊರಗಡೆಯಿಂದ ಯಾವುದೇ ಬ್ಯಾಕ್ಟೀರಿಯಾ ವೈರಸ್ ನಮ್ಮ ಒಳಗಡೆ ಬಂದ್ರೂ ಅದನ್ನ ಕಿಲ್ ಮಾಡೋಂಥದ್ದು, ಅದನ್ನ ಒಂದು ಇಮ್ಯುನಿಟಿ ನಮ್ಮ ಹತ್ರ ಇರುತ್ತೆ. ಅದೇ ರೀತಿ ಅಬ್ನಾರ್ಮಲ್ ಸೆಲ್ಗೂ ಆ ರೀತಿ ಅದನ್ನ ಅವಾಗಿಂದ ಅವಾಗ್ಲೇ ಅದನ್ನ ಮುಗಿಸ್ಬಿಡೋಂಥ ಸಿಸ್ಟಮು ನಮ್ಮ ಬಾಡಿನಲ್ಲೇ ಇದೆ. ಬಟ್ ಅವಾಗ ಏನಾಗಿರುತ್ತೆ, ಇಂಪೇರ್ಮೆಂಟ್ ಆಗಿರುತ್ತೆ, ಇಂಬ್ಯಾಲೆನ್ಸ್ ಆಗಿರುತ್ತೆ. ಆ ಸೆಲ್ಲು ಆ ರೀತಿ ಮಿಸ್ಬಿಹೇವ್ ಮಾಡ್ತಾ ಇದ್ದಾಗ ಅದನ್ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಹೋಗ್ಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ಅದು ಬೆಳೆಯಕ್ಕೆ ಶುರು ಮಾಡೋದು, ಬೆಳೆದು ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಆಗಿ ಎಲ್ಲ ನ್ಯೂಟ್ರಿಷನ್ ಅದನ್ನೇ ತಗೊಂಡ್ಬಿಟ್ಟು ಕೊನೆಗೆ ಜೀವ ತಗೊಳುತ್ತೆ.
ಈಗ ನಿಮಗೆ prostate cancer, there is one study, Veterans Autopsy Study ಅಂತ, ವೆರಿ ಫೇಮಸ್ ಸ್ಟಡಿ which ಅಮೆರಿಕಲ್ ಮಾಡಿರೋದು. ಕಾಮನ್ ಆಗಿ ನಿಮಗೆ ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳಬೇಕು ಅಂದ್ರೆ, ಅಲ್ಲಿ ನೂರು ವರ್ಷದ ಮೇಲೆ ಬದುಕಿರೋರಲ್ಲಿ ಅಟಾಪ್ಸಿ ಮಾಡಿದ್ದಾರೆ. So after they passed away, autopsy, ಅದ್ರಲ್ಲಿ ನೂರಕ್ಕೆ ನೂರು ಜನಕ್ಕೂ ಪ್ರಾಸ್ಟೇಟ್ ಕ್ಯಾನ್ಸರ್ ಇತ್ತು, but none of them were diagnosed when they were alive. So ಈ ಥರ some cancers are very slow growing. It depends on each subtype and each part where it presents in. So some cancers are very fast, like uh, large cell lymphoma ಅಂತ ಹೇಳ್ತೀವಿ, ಬ್ಲಡ್ ಅಲ್ಲಿ ಬರೋದು. Within forty eight hours we have to start treatment, ಬೇರೆ ದಾರಿನೇ ಇಲ್ಲ. ಸಮ್ ಕ್ಯಾನ್ಸರ್ಸ್ ಅಲ್ಲಿ even we don't wait for biopsy, we start some chemotherapy.
ಟೆಸ್ಟಿಕ್ಯುಲರ್ ಟ್ಯೂಮರ್ಸ್ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಟ್ಟಿದೆ. ಟ್ಯೂಮರ್ ಮಾರ್ಕರ್ ಒಂದು ಬ್ಲಡ್ ಟೆಸ್ಟಲ್ಲಿ ನೋಡ್ತೀವಿ. ಟೆಸ್ಟಿಸ್ ತೆಗಿಯೋಕ್ಕೂ ನಮಗೆ we don't wait, we start the chemo when the disease burden is so high. So ಈ ಥರ ಹಲವಾರು, depending on the sub type it varies, ಯಾವ್ದು ಫಾಸ್ಟಾಗಿ ಸ್ಪ್ರೆಡ್ ಆಗುತ್ತೆ, ಯಾವ್ದು ಸ್ಲೋ ಆಗಿ ಸ್ಪ್ರೆಡ್ ಆಗುತ್ತೆ. And of course individual.
Paracetamol ಇದೆಲ್ಲ ಜ್ವರಕ್ಕೆ ಪ್ಯಾರಾಸಿಟಮಾಲ್, ಬಿ ಪಿಗೆ ಈಗ ಆಮ್ಲಾಂಗ್, ಅದೇ ತರ ಕೆಮಿಕಲ್ ಡ್ರಗ್ಸ್ ಇರುತ್ತೆ which act on the tumor cell in the life cycle. ಅದಕ್ಕೆ ಒಂದು ಲೈಫ್ ಸೈಕಲ್ ಅನ್ನೋದಿರುತ್ತೆ. ಸೊ ಆ ಲೈಫ್ ಸೈಕಲ್ ಅದು ಗ್ರೋ ಆಗ್ತಾ ಇದ್ದಂಗೆ, so there are chemicals which act on particular part of that life cycle. So ಆ ಸೆಲ್ ಸೈಕಲ್ ಆಕ್ಟ್ ಮಾಡೋ ಇದಕ್ಕೆ ಕೀಮೊಥೆರಪಿ ಅಂತ ಹೇಳೋದು. ಸೊ ಈ ಕೀಮೊಥೆರಪಿ ಯೂಶಲಿ ಆರ್ ಸೈಕಲ್ ಆ ತರ ಕೊಡ್ತಾರೆ. ಯಾಕಂದ್ರೆ ಈಗ ಒಂದು ನೂರ್ ಸೆಲ್ಗಳಿದೆ ಅಂದ್ರೆ ಅದು ಸ್ವಲ್ಪ ನಿದ್ದೆ ಮಾಡಿರುತ್ತೆ, ಒಂದು ಇಪ್ಪತ್ತು ನಿದ್ದೆ ಮಾಡಿರುತ್ತೆ, ಒಂದು ಎಂಬತ್ತು ಕೆಲಸ ಮಾಡ್ತಾ ಇರತ್ತೆ. ಸೊ ಈಗ ನಾವು ಕೀಮೊಥೆರಪಿ ಕೊಟ್ಟಾಗ ಒಂದ್ ನಲ್ವತ್ತು ಸಾಯುತ್ತೆ, ಇನ್ನೊಂದು ಅರವತ್ತು ಉಳ್ಕೊಂಡಿರುತ್ತೆ. ಸೊ ಅದಕ್ಕೆ ಅವರು ಆರ್ ಸೈಕಲ್ ಯಾಕೆ ಕೊಡೋದಂದ್ರೆ ಯಾವ್ದು ನಿದ್ದೆ ಮಾಡಿರುತ್ತೆ ಅದು ವಾಪಸ್ ಬರೋ ಸಾಧ್ಯತೆ ಇರುತ್ತೆ. ಸೊ ಅದು ಬರೋದ್ರೊಳಗೆ ಎಲ್ಲಾ ಕೀಮೊಥೆರಪಿ ಕೊಟ್ಟಾಗ ಆ ನೂರ್ ಸೆಲ್ಲು ಸಾಯ್ಲಿ ಅಂತ ಇರುತ್ತೆ. To kill the cancer cell.
Cancer cells. ನಾವು ಸರ್ಜಿಕಲ್ ಸೊಸೈಟಿ ಆಫ್ ಬೆಂಗಳೂರು ಅದರ ವತಿಯಿಂದ ಸರ್ಜನ್ಸ್ ಫಾರ್ ಸಿಟಿಸನ್ಸ್ ಅಂದರೆ ಶಸ್ತ್ರಚಿಕಿತ್ಸಕ ನಾಗರಿಕರಿಗಾಗಿ ಅಂತ ಒಂದು ಅಭಿಯಾನ ಮಾಡ್ತಾ ಇದ್ದೀವಿ. ಇವಾಗ ಐವತ್ತು ವರ್ಷ ತುಂಬಿರೋದ್ರಿಂದ ಗೋಲ್ಡನ್ ಜುಬ್ಲಿ ಸೆಲೆಬ್ರೇಷನ್ ಅಂಗವಾಗಿ ನಾವು ಜನರಿಗೆ ಏನು ಕಾಂಟ್ರಿಬ್ಯೂಷನ್ ಕೊಡ್ಬೋದು, ಏನು ಮಾಹಿತಿ ಕೊಡ್ಬೋದು, ಯಾವ ರೀತಿಯಾಗಿ ಜನರ ಲೈಫನ್ನು, ನಾಗರಿಕರ ಲೈಫನ್ನು ನಾವು ಇಂಪ್ರೂವ್ ಮಾಡ್ಬೋದು ಅಂತ ಈ ಈ ಒಂದು ಅವೇರ್ನೆಸ್ಸಿಂದನೇ ನಾವು ಎಷ್ಟೊಂದು ಕೊಡುಗೆ ಕೊಡ್ಬೋದು. ಯಾಕಂದರೆ ಎಲ್ಲದಕ್ಕೂ ಟ್ರೀಟ್ಮೆಂಟೇ ಒಂದು ಉತ್ತರ ಅಲ್ಲ, ಅದನ್ನು ಪ್ರಿವೆಂಟ್ ಹೇಗೆ ಮಾಡ್ಬೋದು, ಅರ್ಲಿ ಡಿಟೆಕ್ಟ್ ಹೇಗೆ ಮಾಡ್ಬೋದು, ಅದರಿಂದನೂ ನಾವು ಸಾಕಷ್ಟು ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ಬೋದು. ಆ ಒಂದು ಉದ್ದೇಶದಿಂದ. ಆಮೇಲೆ ಇನ್ನೊಂದು ತಪ್ಪು ತಿಳುವಳಿಕೆಯಿಂದನೇ ಸುಮಾರು ಜನ ಅರ್ಧ ಅರ್ಧ ಫಿಫ್ಟಿ ಪರ್ಸೆಂಟ್ ಪರ್ಟಿಕ್ಯುಲರ್ಲಿ ಕ್ಯಾನ್ಸರಲ್ಲಿ ತಮ್ಮ ಜೀವ ಕಳ್ಕೊತಾರೆ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಹೋಗಲಾಡಿಸಬೇಕು, ಮಿಸ್ಕನ್ಸೆಪ್ಷನ್ಸು, ಮಿತ್ಸು ಎಲ್ಲ ಹೋಗಲಾಡಿಸಬೇಕು ಅಂತ ಈ ಉದ್ದೇಶದಿಂದ ಸರ್ಜಿಕಲ್ ಸೊಸೈಟಿ ಆಫ್ ಬೆಂಗಳೂರಿನ ಅಧ್ಯಕ್ಷನಾದ ನಾನು ಡಾಕ್ಟರ್ ರಾಜಶೇಖರ್ ಜಾಕ ಮತ್ತು ನಮ್ಮ ಕೊಲೀಗ್ಸು ಡಾಕ್ಟರ್ ವಿಷ್ಣು ಮತ್ತು ಡಾಕ್ಟರ್ ನಟರಾಜು ಮತ್ತು ನಮ್ಮ ಸೀನಿಯರ್ ಸರ್ಜನ್ ಅಂತ ಡಾಕ್ಟರ್ ಲಕ್ಷ್ಮಣ್ ಅವರು ಸೇರಿ ಇವತ್ತು ಕ್ಯಾನ್ಸರ್ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇದೇ ರೀತಿಯಾಗಿ ನಾವು ಪ್ರತಿ ದಿವಸನೂ ನಾವು ಐದು ದಿವಸ ಈ ಪೂರ್ತಿ ವಾರ ನಾವು ಒಂದೊಂದು ಈಗ ಜಾಂಡಿಸ್ ಇರ್ಬೋದು ಅಥವಾ ಗಾಲ್ ಬ್ಲ್ಯಾಡರ್ ಬಗ್ಗೆ ಸಿಂಪ್ಟಮ್ಸ್ ಇರ್ಬೋದು ಅಥವಾ ಅಪೆಂಡಿಕ್ಸು, ಹರ್ನಿಯಾ, ಇವು ತುಂಬ ಕಾಮನ್ ಆಗಿರೋದು. ಪಬ್ಲಿಕ್ಕಿಗೆ ಯಾವ ಪ್ರಾಬ್ಲಮ್ಸು, ಹೆಲ್ತ್ ಪ್ರಾಬ್ಲಮ್ಸು ಅವ್ರಿಗೆ ಇಷ್ಟೊಂದು ಸತಾಯಿಸ್ತಾ ಇದೆ ಅಂತ ಮೇನ್ ಕಾಮನ್ ಪ್ರಾಬ್ಲಮ್ಸನ್ನು ನಾವು ಹುಡುಕ್ಬಿಟ್ಟು ಫಿಶರು, ಫಿಸ್ಟುಲಾ, ಪೈಲ್ಸು ಈ ರೀತಿಯಾಗಿರೋಂಥ ಮೇಜರ್ ಪ್ರಾಬ್ಲಮ್ಸನ್ನು ಹುಡುಕಿಬಿಟ್ಟು ಪ್ರತಿ ದಿವಸ ಒಂದೊಂದು ಟಾಪಿಕನ್ನು ಸೆಲೆಕ್ಟ್ ಮಾಡಿಕೊಂಡು ನಾವು ಇಲ್ಲಿ ಅದರ ಸೈಂಟಿಫಿಕ್ ಮಾಹಿತಿ ಕೊಡ್ತಾ ಇದೀವಿ, ವೈಜ್ಞಾನಿಕ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ ಜನರಿಗೆ ಏನಾದರೂ ಡೌಟ್ಸ್ ಇದ್ದರೆ ಅವ್ರು ಕೇಳಿ ಅದನ್ನು ಕ್ಲಾರಿಫೈ ಮಾಡ್ಕೊತಾರೆ.